Hello everyone, welcome back to my channel. ನಾನಿವತ್ತು ಒಂದೊಳ್ಳೆ ರೆಸಿಪಿನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಹೆಲ್ದಿ ಆ್ಯಂಡ್ ಟೇಸ್ಟಿ ಕೂಡ ಹೌದು. ತುಂಬಾ ಟೇಸ್ಟಿಯಾಗಿರುವಂತಹ ಒಂದು ದೋಸೆ ರೆಸಿಪಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಇದು ಹೆಸರು ಕಾಳಿನ ದೋಸೆ. ಸೊ ನಾನಿಲ್ಲಿ 1 ಕಪ್ಪಷ್ಟು ಹೆಸರು ಕಾಳಿಗೆ 2 ಕಪ್ಪಷ್ಟು ಅಕ್ಕಿನ ತೊಳೆದು ವಾಶ್ ಮಾಡಿ ರಾತ್ರಿನೇ ನೆನೆಸಿಟ್ಟಿದ್ದೆ. ರಾತ್ರಿನೇ ನೆನೆಸಿ ಬೆಳಗ್ಗೆ ಎದ್ದು ರುಬ್ಕೊಂಡು ದೋಸೆ ಹಾಕಿದ್ರೆ ತುಂಬಾ ಚೆನ್ನಾಗಿ ಟೇಸ್ಟ್ ಬರುತ್ತೆ ಅನ್ಕೊತೀನಿ. ಇನ್ಸ್ಟೆಂಟಾಗಿ ಅಂದರೆ ಸ್ವಲ್ಪ ಹೊತ್ತು ನೆನೆಸಿ ಒಂದು ಅರ್ಧ ಗಂಟೆಯಲ್ಲಿ ಹಾಗೆ ಮತ್ತೆ ಅರ್ಧ ಗಂಟೆಲಂತೂ ನೆನೆಯಲ್ಲ ಬಿಡಿ, ಒಬ್ಬೊಬ್ಬರು ಹಾಗೆ 2 ಅವರ್ಸಲ್ಲಿ ನೆನೆಸ್ಬಿಟ್ಟು ಮಾಡ್ತಾರೆ. ಅಷ್ಟೊಂದು ಇದಾಗಿ ಟೇಸ್ಟಾಗಿ ಬರೋಲ್ಲ. ಸೊ ನೈಟೇ ನೆನೆಸಿದ್ರೆ ಬೆಳಗ್ಗೆ ಚೆನ್ನಾಗಾಗುತ್ತೆ. ಹಾಗೆ ಇದಕ್ಕೆ ನಾನಿಲ್ಲಿ 1 ಇಂಚಷ್ಟು ಶುಂಠಿ, ಹಾಗೆ ಸ್ವಲ್ಪ ಕಾಳುಮೆಣಸು, ಹಾಗೆ 1 ಸ್ಪೂನಷ್ಟು ಸೋಂಪು ಕಾಳು, ಹಾಗೆ 1 ಸ್ಪೂನಷ್ಟು ಜೀರಿಗೆ, ಇದಿಷ್ಟು ಹಾಕ್ಕೊಂಡು ಎಷ್ಟು ಬೇಕೋ ಅಷ್ಟು ನೋಡಿಕೊಂಡು ನೀರನ್ನ ಆ್ಯಡ್ ಮಾಡಿ ಇದನ್ನು ರುಬ್ಕೊತಾ ಇದ್ದೀನಿ. ಶುಂಠಿ ಹಾಗೆ ಕಾಳುಮೆಣಸು, ಸೋಂಪು, ಜೀರಿಗೆ ಇದಿಷ್ಟು ಫ್ಲೇವರ್ಗೋಸ್ಕರ ಹಾಕೋದು. ತುಂಬಾ ಚೆನ್ನಾಗಿರುತ್ತೆ ಫ್ಲೇವರು ಅದರದ್ದು. ಸೊ ಅದರಿಂದ ಹಾಕ್ತೀವಿ. ಚೆನ್ನಾಗಿ ಪೇಸ್ಟ್ ನಾರ್ಮಲಾಗಿ ದೋಸೆ ಹಿಟ್ಟು ಹೇಗೆ ರುಬ್ಕೊತೀವಿ ಅಂತ ನಿಮಗೆಲ್ಲರಿಗೂ ಕೂಡ ಗೊತ್ತಿರುತ್ತೆ. ಅದೇ ರೀತಿಯಾಗಿ ದೋಸೆ ಹಿಟ್ಟನ್ನ ರುಬ್ಬಿ ಸೊ ಅದಕ್ಕೆ 1 ಅಥವಾ 2 ಸ್ಪೂನಷ್ಟು ಉಪ್ಪನ್ನ ಹಾಕಿಬಿಟ್ಟು ಒಂದು ಅರ್ಧ ಗಂಟೆ ನಾನು ಹಾಗೆ ಬಿಡ್ತೀನಿ. ಇದು ಆ್ಯಕ್ಚುಲಿ ಬೇಗ ಬೆಳಗ್ಗೆ ಎದ್ದ ತಕ್ಷಣನೇ ನಾನು ರುಬ್ಕೊಂಡಿದ್ದೆ. ಸೊ ನಾವು ತಿಂಡಿ ತಿನ್ನೋವಷ್ಟು ಅಲ್ಲಿ ಚೆನ್ನಾಗಿ ಮ್ಯಾರಿನೇಟ್ ಎಲ್ಲ ಆಗಿ ಫರ್ಟಿಲೈಸ್ ಕೂಡ ಆಗಿರುತ್ತೆ. ಸೊ ಅದರಿಂದ ಉಪ್ಪೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನು ನೀವೊಂದು ಅರ್ಧ ಗಂಟೆ ಇಟ್ಟರು ಸಾಕು. ಅರ್ಧ ಗಂಟೆ ಇಟ್ಟು ಆಮೇಲೆ ಬಿಸಿ ಬಿಸಿ ತವದ ಮೇಲೆ ಸ್ವಲ್ಪ ಆಯಿಲ್ ಹಾಕಿ ಅದನ್ನು ಹಿಟ್ಟನ್ನು ಹಾಕಿ ದೋಸೆ ಹೇಗೆ ಮಾಡ್ತೀವಲ್ಲ ಹಾಗೆ ಮಾಡಿ ಬಿಸಿ ಬಿಸಿ ದೋಸೆ ಜೊತೆ ಹಾಗೆ ಕಾಯಿ ಚಟ್ನಿ ಹಾಕ್ಕೊಂಡು ಅಥವಾ ಟೊಮೆಟೊ ಚಟ್ನಿ ಏನಾದರೂ ಹಾಕ್ಕೊಂಡು ತಿನ್ನೋದ್ರಿಂದ ತುಂಬಾ ಟೇಸ್ಟಿಯಾಗಿರುತ್ತೆ ಈ ದೋಸೆ ಮಾತ್ರ. ಖಂಡಿತವಾಗ್ಲೂ ಎಲ್ಲರೂ ಟ್ರೈ ಮಾಡಿ. ನಾನು ಕೂಡ ಫಸ್ಟ್ ಟೈಮ್ ಟ್ರೈ ಮಾಡಿದೆ, ತುಂಬ ಚೆನ್ನಾಗಿ ಬಂದಿರೋದಕ್ಕೋಸ್ಕರ ಈ ರೆಸಿಪಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಹೆಲ್ತ್ಗೂ ಕೂಡ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಹೀಗೆ ಹೆಸರು ಕಾಳನ್ನ ನೆನೆಸಿ ತಿನ್ನೋದಕ್ಕೆ ಸ್ವಲ್ಪ ಬೇಜಾರಾಗುತ್ತೆ, ಇವಾಗಿನಂತೂ ಮಕ್ಕಳಂತೂ ತಿನ್ನೋದೇ ಇಲ್ಲ. ಸೊ ಅದರಿಂದ ಈ ಥರ ದೋಸೆನೆಲ್ಲ ಮಾಡಿ ಕೊಡೋದ್ರಿಂದ ಯೂಸ್ಫುಲ್ ಅಂತಲೇ ಅಂತ ಹೇಳ್ತೀನಿ. ಇನ್ನಷ್ಟು ಈ ಥರ ಹೆಲ್ದಿ ಫುಡ್ಸ್ ಜೊತೆ ನಾನು ನಿಮಗೆ ಸಿಗ್ತೀನಿ. Thank you for watching. ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ವಿಸಿಟ್ ಮಾಡಿದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ಗೂ ಕೂಡ ಇದನ್ನು ಶೇರ್ ಮಾಡಿ. ನನ್ನ ಚಾನಲ್ನ ಹೀಗೆ ಸಪೋರ್ಟ್ ಮಾಡ್ತಾ ಇರಿ. Thank you so much for watching. Take care. Bye bye.